ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ದಯವಿಟ್ಟು ಈ ವಿಡಿಯೋನ ಯಾರ್ಯಾರು ನೋಡ್ತಿದ್ದೀರಾ ಕಂಟಿನ್ಯೂ ಆಗಿ ನೋಡಿ. ಇದೊಂದು ನಿರ್ಜನ ಪ್ರದೇಶದಲ್ಲಿರ್ತಕ್ಕಂಥ ಒಂದು ಪಾಲು ಬಂಗಲೆ. ಈ ಬಂಗ್ಲೆ ಒಳಗಡೆ ಏನೋ ಇದೆಯಂತೆ. ಸೊ ಹಾಗಾಗಿ ನೋಡೇ ಬಿಡೋಣ ಏನಿದೆ ಅಂತ ಚೆಕ್ ಮಾಡಬೇಕು ಅಂತ ಹೇಳಿ ಬಂದಿದ್ದೀನಿ. ಸೊ ತುಂಬ ನನಗೂ ಕೂಡ ಏನಿದೆ ಅಂತ ತುಂಬ ಒಂಥರ ಎಕ್ಸೈಟ್ಮೆಂಟ್ ಇದೆ. ಜೊತೆಗೆ ಇದ್ರೊಳಗಡೆ ಏನೆಲ್ಲ ಇರ್ಬೋದು, ಏನಕ್ಕೆ ನನಗೆ ಇಲ್ಲಿ ಬರಕ್ಕೆ ಹೇಳಿದ್ದಾರೆ ನೋಡೋಣ. ಸೊ ದಯವಿಟ್ಟು ಈ ವಿಡಿಯೋನ ಯಾರ್ಯಾರು ನೋಡ್ತಿದ್ದೀರಾ, ಫಸ್ಟು ಈ ವಿಡಿಯೋ ನೋಡುವಂಥವ್ರು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ಪ್ರತಿಯೊಬ್ಬರು ಈ ವಿಡಿಯೋನ ಕಂಟಿನ್ಯೂ ಆಗೋವರೆಗೂ ನೋಡಿ. ನಿಜವಾಗ್ಲೂ ಹೇಳ್ತೀನಿ, ನನಗಂತೂ ಕುತೂಹಲ ಇದೆ ಏನಿದೆ ಅಂತ. ಸೊ ಒಂಚೂರು ಟಾರ್ಚ್ ಕೊಡಪ್ಪ.
ಬೋದ್ ಬಂಗ್ಲೆ ಇದ್ದಂಗೆ ಐತೆ.
ಇಲ್ಲಿದೆ ಇಲ್ಲಿದೆ ಬರ.
ಏ ಮೆತ್ತಿದೆ. ಹುಷಾರಣ ಹುಷಾರಣ ಹುಷಾರಣ. ಎಲ್ಲ ನೋಡ್ತಿದ್ದೀರಾ? ಯಪ್ಪ, ನಾವೆಂಗಣ ಹೋಗೋದು? ಯಪ್ಪ ಅಂತ ಕೇಳ್ತಿಲ್ಲ. ಇಲ್ಲೇನೋ ಇದೆ ಅಣ್ಣ, ಹುಷಾರು.
ಹಾಂ,
ಇಲ್ಲೇನು
ಗಿಡ ಇದೆ ಗುರು, ಭಯ ಆಗುತ್ತೆ.
ಹುಷಾರಣ್ಣ. ನೋಡೋಣ, ಹೋಗಿ ನೋಡೋಣ ಒಂದ್ಸತಿ.
ನಾವು ಇದ್ದಾವು
ಹೋಗಿ ನೋಡೋಣ, ಯಾವುದಕ್ಕೂ ಹಳ್ಳಗಳ ಇದ್ಬಿಟ್ಟದು ಪತ್ರ ಅಂತ ನೋಡೋಣ.
ಹೆಂಗಿದೆ ಜಾಗ? ಬಾವಿ ಗಿವಿ ಇದ್ರೆ ಏನಪ್ಪ ಮತ್ತೆ
ಹುಷಾರಣ, ಅದಕ್ಕೆ ಹೇಳ್ತಿರೋದು. ಹುಷಾರು.
ಹುಷಾರು ಬರ್ಬೇಕಾರೆ ಇಲ್ಲಿ ಏನಿದೆ
ಹೋಗ್ಬೋದಾ?
ಹುಷಾರು ಹುಷಾರು.
ಹುಷಾರಣ, ಹುಷಾರು ಹುಷಾರಣ. ರೇ ಹುಷಾರು ಹುಷಾರು ಹುಷಾರು, ಬಿದ್ದಿಬಿಟ್ಟಿರ. ಏನೋ ಯಪ್ಪ, ಏನೋ ಇದೆ, ಯಾವ್ದೋ ಗಾಡಿ ಇದೆ ಯಾವ್ದೋ. ಹಾಂ, ಏನಣ್ಣ ಹುಷಾರಣ್ಣ, ಹುಷಾರು ಬ್ರದರ್.
ಹ್ಞೂ ಹುಷಾರಣ್ಣ. ಏನಿಲ್ಲ.
ಈ ಕಡೆ ಒಂದು ಡೋರ್ ಐತೆ ನೋಡು, ಈ ಕಡೆ ಒಂದು ರೂಮ್ ಐತೆ ನೋಡು.
ಹ್ಞೂ ಇಲ್ಲ.
ಏನಿಲ್ವಾ? ಹಾ, ಇಲ್ಲಿ ಬರ ಇಲ್ಲಿ ಬರ ಇಲ್ಲಿ ಬರ. ಯಜಮಾನ್ರೇ, ಯಜಮಾನ್ರೇ, ಸಾವ್ಕಾರ್ರೇ, ಸುಖನಿದ್ರೆ
ಓ ಮೈ ಗಾಡ್.
ಅಣ್ಣ
ರಾಜಯೋಗದಲ್ಲಿದ್ದಾರೆ.
ಯಪ್ಪ, ಈ ಜಾಗದಲ್ಲಿ ಹೆಂಗಣ ಮಲಗಿದ್ದಾರೆ?
ಹ್ಮ್ ಏನಿದು ಕತೆ?
ಕತೆನ
ಬ ಬ ಬ ಬ ಬ ಥೂ, ಏನ್ ಇಂಥ ಜಾಗ ಚೂಸ್ ಮಾಡ್ಕೊಂಡವ್ರಲ್ಲ ಇವರು.
ಏನು ಬಂದರೂ ಗೊತ್ತಾಗಲ್ಲ.
ಸಾವ್ಕಾರ್ರೇ, ಸಾವ್ಕಾರ್ರೇ, ಯಜಮಾನ್ರೇ,
ಅಣ್ಣ
ಆಜಾ ನಾಮ್ಕೆ ಆಜಾ ಆಜಾ ಭಯ್ಯ ಆಜಾ, ಬನ್ನಿ ಇಲ್ಲಿ, ಬನ್ನಿ ಆಜಾ ಆಜಾ.
ಹುಷಾರಣ್ಣ. ಬಾ, ಬಂದ್ ಬಂದ ಹೆಂಗೋ.
ಕ್ಯಾ ನಾಮ್ ನಾಮ್ ಕ್ಯಾ ಹೈ? ಯಜಮಾನ್, ಯಜಮಾನ್ ತುಮಾರ್ ನಾಮ್ ಕ್ಯಾ ಹೈ? ಹೆಸರೇನು?
ನೀ ಮಾತಾಡ್ತಾನೆ ಇಲ್ಲ
ಫುಲ್ಲು ಸ್ಮೆಲ್ಲಿಂಗ್ ಇದೆ.
ಅಲ್ಲ?
ಹೆಸರೇನು ಭಯ್ಯ? ಹೆಸರು ಹೆಸರು ನೋಡಕ್ಕೆ ಎಷ್ಟು ಚೆನ್ನಾಗಿದೆ ನೋಡೋನು.
ಅಣ್ಣ
ಬಾ ಬಾಯ್ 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 ಬಾ ಬಾ ಬಾಯ್ ಬಾಯ್ ಬಾಯ್.
ಬಾರೋ, ತಿಂಡಿ ಕೊಡ್ತಾರ ಬಾ.
ತಿಂಡಿ ಕೊಡ್ತೀನಿ ಬಾ, ತಿಂಡಿ ಕೊಡ್ತೀನಿ.
ಬಾ, ಊಟ ಊಟ ಅಣ್ಣ, ಊಟ ಅಂದ್ರೆ ಬರ್ತಾನಣ್ಣ.
ಖಾನ ಖಾನ ದೇತೆ ಖಾನ. ಊಟನಾ?
ಹಾ
ಖಾನ ಬೇಕಾ?
ಸರಿ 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 ಬರೋಣ.
ಖಾನ ಊಟ.
ಬಾರೋ ಊಟ.
ತೊಂದರೆ ಆಯ್ತು ಅವನಿಗೆ ನಿದ್ರೆಲಿ.
ಇಲ್ಲಿ ಇಲ್ಲಿ ನೋಡು, ನಾನು
ಬಾಯ್ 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 ಬಾಯ್. ಖಾನ ಬೇಕಾ ಖಾನ? ಆ ಸ್ನೇಹಿತರೆ ನಮಸ್ಕಾರ. ಈ ವ್ಯಕ್ತಿ ಮುಖ ಸರಿಯಾಗಿ ನೋಡ್ಕೊಳ್ಳಿ. ಈ ವ್ಯಕ್ತಿ ಯಾರು ಏನೋ ನನಗೆ ಗೊತ್ತಿಲ್ಲ. ಸೊ ಒಂದು ಇನ್ಫಾರ್ಮೇಶನ್ಸ್ ಬಂತು, ಈ ತರ ಒಂದು ಪಾಳು ಬಂಗ್ಲಲ್ಲಿ ವ್ಯಕ್ತಿ ಸುಮಾರು ತಿಂಗಳುಗಳಿಂದ ಅಂದ್ರೆ ವರ್ಷಗಳಿಂದ ಇಲ್ಲಿ ಮಲಗ್ತಾ ಇದಾರೆ ಅಂತ ಒಂದು ಮಾಹಿತಿ ಬಂತು. ಹಾಗಾಗಿ ಹುಡುಕೊಂಡು ಬಂದಿದ್ದಾಯ್ತು ಇವಾಗ. ಸೊ ಬಹಳ ಬೇಜಾರಾಗುತ್ತೆ ನೋಡೋದಕ್ಕೆ, ತುಂಬಾ ಚೆನ್ನಾಗಿದ್ದಾನೆ ನೋಡೋದಕ್ಕೆ. ಏನ್ ಪ್ರಾಬ್ಲಮ್ ಆಗಿದೆ ಗೊತ್ತಿಲ್ಲ ನೋಡಿ. ಮುಖ ಲಕ್ಷಣ ಆಗಿರ್ಬೋದು ತುಂಬಾ ಅದ್ಭುತವಾಗಿದೆ ನೋಡಿ.
ಅಲ್ಲ.
ಯಾರೋ ಭಿಕ್ಷೆ ಬೇಡೋ ಅಂತಾರನೂ ಇಲ್ಲ, ಯಾವ ಊರವನೋ ಏನ್ ತಪ್ಪಿಸ್ಕೊಂಡ್ ಬಂದಿದಾನೋ ಏನೋ, ಏನ್ ಪ್ರಾಬ್ಲಮ್ ಆಗಿದೆ ಗೊತ್ತಿಲ್ಲ. ನಾಮ್ ಕ್ಯಾ ತುಮಾರ ಭಯ್ಯ?
ಕನ್ನಡನೇ ಹಿಂದಿ?
ಹಿಂದಿ, ಕನ್ನಡ, ತೆಲುಗು ತುಂಬಾ ಏಯ್ ಏಯ್ ತುಂಬಾ ಪ್ರಾಬ್ಲಮ್.
ಏನು ಮಾತಾಡೋದು, ಕೈಯ
ಬೈ ಬೈಲ್ ಬೈಲಿ ಊಟ ಕೊಡ್ತೀನಿ ಬಾ. ಖಾನ ಖಾನ ಖಾನ
ಊಟ ಕೊಡ್ತಾರ ಬಾರೋ.
ಊಟ ಕೊಡ್ತೀನಿ ಬಾ, ಊಟ ಕೊಡ್ತೀನಿ ಬಾ.
ಬಾ ಬಾ, ಬರ್ತಾನೆ ಬರದ್ರ ಬಾ.
ಊಟ ಅಂದ್ರೆ ಬಂದ್ಬಿಡ್ತಾನಲ್ಲ.
ಹಾ ಬರ್ತಾನ ಬಾ.
ಬನ್ನಿ ಬನ್ನಿ. ಫುಲ್ಲು ಕಜ್ಜಿ ತರ ಆಗೋಗಿದೆ ಮೈಯೆಲ್ಲ.
ಹ್ಞೂ ಹೌದೌದು.
ಏ ಬಾರ ಇಲ್ಲಿ
ಏ
ಬೈ ಬೈಲಿ ಊಟ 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 ಊಟ
ಪಾಪ. ಏ ಇಲ್ಲ ಈಗಳು
ಕಾಣದೈತೆ ಓ.
ಊಟ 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 ಕೊಡ್ತೀನಿ. ನಿದ್ದೆ ಗೊತ್ತಾಯ್ತಾ? ಖಾನ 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 ಅಭಿ ಅಭಿ ಕರ್ದು ಹಿಂದಿ ಹಿಂದಿ ಗೊತ್ತಾಯ್ತು. ಬೈ ಖಾನ ದೇತದ ಆಜಾ ಆಜಾ ಖಾನ ದೇತ ಖಾನ ದೇತ.
ಬಾ ಬಾ.
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಅವ್ರ ಮನೆಯವ್ರು ಯಾರಾದರೂ ಇದ್ರೆ ತಲುಪಲಿ, ಅವ್ರ ಸಂಬಂಧಿಕರಿಗೆ ತಲುಪಲಿ ಅನ್ನೋ ಉದ್ದೇಶಕ್ಕೆ ವಿಡಿಯೋ ಮಾಡ್ತಾ ಇದೀವಿ. ಯಜಮಾನ್ರೆ ನಮಸ್ಕಾರ.
ಪಾ ಎಂತ ಪಾಳು ಬಂಗ್ಲೆ ಪಾ ದೇವ.
ಎಷ್ಟು ದಿವಸದಿಂದ ನೋಡ್ತಿದ್ದೀರಾ ಅವ್ರನ್ನ?
ತಿಂಗಳ ಅಂದ್ರೆ
ತಿಂಗ್ಳನ್ಗಟ್ಲೆ ಆಯ್ತಾ? ಊಟ ತಿಂಡಿ ಎಲ್ಲ ಹೆಂಗೆ?
ಫ್ರೀಯಾಗಿ ಕೊಡ್ತಾರೆ ಬಿಡ. ಅಲ್ಲಿ ಅವನೇನು ಯಾರನ್ನೂ ಕೇಳೋದೇ ಇಲ್ಲ, ಕಾಸು ಕೇಳಲ್ಲ ಒಂದು ರೂಪಾಯಿ.
ಹಾ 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 ಮಲ್ಕೊಳಕ್ ಜಾಗ ಗೊತ್ತಿಲ್ಲ ಎಲ್ಲಿ?
ಇಲ್ಲೇ ಮಾಲಿಕೊಳ್ಳೋದು ಅವನು. ಜಾಗ ಒಂದು ಹುಡಿಕೊಂಡವನಿ,
ಹಾ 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 ಈಗ ಆಶ್ರಮ ಕರ್ಕೊಂಡೋದ್ರೆ ತೊಂದ್ರೆ ಇಲ್ಲಲ್ಲ?
ಏನಿಲ್ಲ.
ಬನ್ನಿ.
ಯಾವ ಆಶ್ರಮ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಇದು Janasnehi Yogesh ಅಂತ ನನ್ನ ಹೆಸರು.
ಜಾಸ್ತಿ
ಹಾ, ಕೇಳಿದ್ದೀರಾ?
ಗೊತ್ತು ಬರ್ನಿ.
ಹಾ, ಬನ್ನಿ.
ಬಾರು ಊಟ ಕೊಡ್ತಾರೆ.
ಊಟ ಫುಲ್ ಊಟ.
ಹ್ಮ್
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಮುಖ್ಯವಾಗಿ ಇವರು ಒಂದು ಕೆಲಸ ಮಾಡೋದಕ್ಕೆ ಮುಖ್ಯವಾದ ಕಾರಣ ಇವರು. ಸೊ ಇವರು ಫೋನ್ ಮಾಡಿ ಒಂದು ಸುಮಾರು ತಲೆ ತಿಂದ್ರು, ಸರ್ ಈ ಥರ ಇದೆ, ಸರ್ ಈ ಥರ ಇದೆ, ದಯವಿಟ್ಟು ಬಂದು ಕರ್ಕೊಂಡೋಗಿ ಅಂತ. ಎಷ್ಟು ದಿವಸದಿಂದ ನೋಡ್ತಾ ಇದ್ದೀರಾ ಅವ್ರನ್ನ?
ಅಣ್ಣ ಮೂರು ತಿಂಗಳಿಂದ ನೋಡ್ತಾ ಇದ್ದೀನಿ ಅಣ್ಣ.
ಏನಕ್ಕೆ ಈ ಒಂದು ಹೆಲ್ಪ್ ಮಾಡ್ಬೇಕು ಅನಿಸ್ತು ನಿಮಗೆ?
ಅಣ್ಣ ಅಲ್ಲಿದ್ರೆ ಚೆನ್ನಾಗಿರ್ತಾನೆ, ಇಲ್ಲೆಲ್ಲ ಓಡಾಡ್ತಾ ಇರ್ತಾನೆ ಅಣ್ಣ ರೋಡಲ್ಲೆಲ್ಲ.
ಹಾಂ
ಅವನಿಗೆ ಮನ್ಗಕ್ಕೆ ಜಾಗ ಇಲ್ಲ, ಊಟ ಯಾರು ಕೊಡ್ತಾ ಇಲ್ಲ, ಆ ಭಯ ಬೀಳ್ತಾರೆ.
ಹಾಂ ಹಾಂ
ಅದಕ್ಕೇನೋ ನಿಮ್ಮ ಹತ್ರ ಬಿಟ್ರೆ ಚೆನ್ನಾಗಿರ್ತಾನೆ ಅಂತ ಒಂದು ಆಸೆ ಅಣ್ಣ.
Thank you, thank you. ಒಳ್ಳೆ ಕೆಲಸ ಮಾಡಿದಿರಾ, ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ಅದೇ ಬಾ ಮನೆಗೆ ಹೋಗೋಣ, ಊರಿಗೆ ಹೋಗೋಣ ಬಾ.
ಊಟ ಊಟ ಕೊಡ್ತಾರೆ ಅಂಕಲ್. ಊಟ ಊಟ ಕೊಡ್ತೀನಿ ಬಾ.
ಖಾನಾ ದೇತಾ ಹೋ.
ಊಟ ಊಟ ಇಲ್ಲಿ ಊಟ ರೇ ಊಟ ಪಾಪ ಬಾಯ್ಲಿ ಚಿನ್ನು ಊಟ ಊಟ
ಊರ ಊರ ಏಯ್ ಏಯ್ ಗಲಾಟ್ ಮತ್ ಕರ್ನ.
ಏ ಊಟ ಹತ್ತು ಅಲ್ಲಿ ಊಟ ಹೋಟೆಲ್ ಹತ್ರ ಹೋಗೋಣ.
इधर बैठ, इधर इधर बैठ, इधर बैठ.
ಇದ್ರೆ ಸೋಜ ರೇ ಸೋಜ
सो जाओ. हाँ, आराम से सो जाओ.
सो जाओ।
ಅಲ್ಲಿ ನಡಿ, ನಾನು ಬರ್ತೀನಿ ನಡಿ ನಡಿ ಒಳಗಡೆ ನಡಿ.
ಡೋರ್ ಮಲ್ಕೊಳ್ಳಿ ಮಲ್.
ಊಟ ಅಲ್ಲಿ ಊಟ ಊಟ ಇದೆ.
ಊಟ ಕೊಡಲ್ಲಿ ಅತಿ.
ಏ ಊಟ ರೇ ಊಟ.
ಏಯ್.
खाना खाना.